ಇವರ ಜನ್ಮ ದಿನಾಚರಣೆ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಾಡೋಜ ಡಾಕ್ಟರ್ ಹೂಡೆ ಪಿ ಕೃಷ್ಣ ಅವರ, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಶ್ರೀ ಎಚ್.ಕೆ. ಪಾಟೀಲ್ ಅವರ, ಡಾಕ್ಟರ್ ನಟರಾಜ್ ಬಿ.ಆರ್. ಅವರ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಅವರ, ಶ್ರೀ ನರೇಂದ್ರ ಅವರ, ವಿಶ್ವಕುಮಾರ್ ಅವರ ಹಾಗೂ ಪ್ರೊಫೆಸರ್ ಶಿವರಾಜ್ ಅವರ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ನಾವು ಬೇರೆ ಕಾರ್ಯಕ್ರಮ ಇದ್ದದ್ರಿಂದ,
ಇದು ಔಟ್ಪುಟ್
ಗಾಂಧೀಜಿಯವರ ಕಾರ್ಯಕ್ರಮ ಬೇರೆ ಇದ್ದಿರೋದ್ರಿಂದ
189.
ಸರ್ಕಾರ ಮತ್ತು ಪಕ್ಷ ಏರ್ಪಾಡು ಮಾಡಿದ್ದಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಬರೋದು ಬಹಳ ತಡ ಆಯಿತು. ಸುಮಾರು 1 ಗಂಟೆಗೆ ಹೆಚ್ಚು ಕಾಲ ಆಯಿತು. ಅದಕ್ಕೋಸ್ಕರ ನಿಮ್ಮ ಕ್ಷಮೆಯನ್ನು ಕೋರಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು ಈಗ ನಾನು ಮತ್ತು ಎಚ್.ಕೆ. ಪಾಟೀಲ್ ಇಬ್ಬರು ಕೂಡ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು.
ಕ್ವಾಲಿಟಿ
ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ.
ಅರ್ಧ ಗಂಟೆ ಮಾತಾಡ್ತಾರೆ.
ಬಹಳ ಸಂತೋಷದಿಂದ
ಬಟ್ ನೀವು ಒಂದೇ ಸ್ಲೈಡ್ ಉಪಯೋಗಿಸ್ಬೇಕು.
ಮಹಾತ್ಮ ಗಾಂಧಿ ಜಯಂತ್ಯೋತ್ಸವ, ವಿಶ್ವ ಅಹಿಂಸಾ ದಿನಾಚರಣೆ
ಲಾಸ್ಟು ಒಂದು ವಿಡಿಯೋ ಬರೀ ಒಂದು ಸ್ಲೈಡ್ ಅಷ್ಟೇ ಅಲ್ವಾ? ಇನ್ನು ಯಾವುದೂ ಏನು ಮಾಡಿಲ್ಲ ಎಡಿಟ್.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಕಟ್ ಮಾಡೋದಕ್ಕೆ ಸ್ಲೈಡ್ ಮಾಡಿದ್ದೀರ ಅಷ್ಟೇ.
ಈಗಾಗಲೇ ಎಚ್.ಕೆ. ಪಾಟೀಲ್ರು ಮತ್ತೆ ಹೂಡೆ ಕೃಷ್ಣ ಅವರು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಿಮಗೆಲ್ಲ ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ಅವರ ಬದುಕಿನ ಬಗ್ಗೆ, ಅವರ ಹೋರಾಟದ ಬಗ್ಗೆ
ಯಾಕೆ ಅಷ್ಟೊಂದು ಕಷ್ಟ ಪಡ್ತಿದ್ಯಾ? ಬಾಲ್ ಮುಂದೆ ಬಾ. ಯಾಕೆ ಅಷ್ಟೊಂದು ಕೂತಿದ್ಯ?
ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ.
ಬಾಲ್ ಮುಂದೆ ಸ್ಟ್ಯಾಂಡ್ ಹಾಕೊಂಡು ಫುಲ್ ಯಾರು ಬೇಡ.
ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಒಬ್ಬ ಸಂತ. ಮತ್ತೆ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು, ನುಡಿದಂತೆ ನಡೆದಂಥವ್ರು, ಸತ್ಯ ಅಹಿಂಸಾ ಮಾರ್ಗದಲ್ಲಿ ನಡೆದಂಥವ್ರು. ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಅಹಿಂಸಾ ಮಾರ್ಗದಲ್ಲೇ ಹೋರಾಟ ಮಾಡಿ ಲಕ್ಷಾಂತರ ಜನ, ಈ ದೇಶದ ಜನ ಅದರಲ್ಲಿ ಭಾಗವಹಿಸಲಿಕ್ಕೆ ಪ್ರೇರಣೆಯನ್ನು ಮಾಡಿದಂಥವ್ರು ಮಹಾತ್ಮ ಗಾಂಧೀಜಿ ಅವರು. ಇವತ್ತು ನಾವೆಲ್ಲರೂ ಕೂಡ ಸ್ವತಂತ್ರರಾಗಿರ್ಬೇಕಾದ್ರೆ, ಸ್ವಾತಂತ್ರ್ಯದ ಗಾಳಿಯನ್ನ ಸೇವಿಸ್ತಾ ಇದ್ದೀವಿ ಅಂತಂದ್ರೆ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಬಹಳ ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಹುಟ್ಟಿದ್ರಲ್ಲ ಅಂತಕ್ಕಂಥದ್ದೇ ನಮ್ಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಅದಕ್ಕೆ ಒಬಾಮಾ ಅವರು ಹೇಳಿದಂಥ ಮಾತನ್ನ ಉಲ್ಲೇಖ ಮಾಡಿದ್ದಾರೆ. ಅವರು ಭಾರತಕ್ಕಷ್ಟೇ ನಾಯಕರಲ್ಲ, ಇಡೀ ಜಗತ್ತಿಗೆ ನಾಯಕರು ಅಂತಕ್ಕಂಥ ಮಾತನ್ನ ಅಮೆರಿಕದ ಮಾಜಿ ಅಧ್ಯಕ್ಷರು ಹೇಳಿರ್ತಕ್ಕಂಥ.
ಅವರು ಬಹಳ ಜನ ಹೇಳ್ತಾರೆ, ಇಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ, ಗಾಂಧೀಜಿ ಇಂದು ಪ್ರಸ್ತುತ. ಅವ್ರು ಅದಕ್ಕೆ ಆ ಮಾತು ಹೇಳುದು ಅಂತಂದ್ರೆ, Gandhiji the man could not be killed. Gandhiji a man could not be killed. ಅವರು ಯಾವತ್ತೂ ಇರ್ತಕ್ಕಂಥವ್ರು, ಅವ್ರ ವಿಚಾರ ಯಾವಾಗಲೂ ಕೂಡ ನಮ್ಮ ಜೊತೆಲಿ ಇರ್ಬೇಕು. ಹಾಗಾಗಿ ಗಾಂಧಿಯನ್ನ ಕೊಂದಿರಬಹುದು, ಆದ್ರೆ ಅವ್ರ ವಿಚಾರನ ಕೊಲ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸತ್ಯ ಅಹಿಂಸೆಯನ್ನ ಕೊಲ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಗಾಂಧೀಜಿಯವರು ಹೇಳದಂತೆ ಇನ್ನೊಂದು ಮಾತು ಏನು ಅಂತಂದ್ರೆ, ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತ ನ್ಯಾಯಾಲಯವಿದೆ, ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ. ಅದು ಇತರ ಎಲ್ಲ ನ್ಯಾಯಾಲಯಗಳನ್ನು ಮೀರಿರುತ್ತದೆ, ಎಲ್ಲ ನ್ಯಾಯಾಲಯಗಳನ್ನು ಮೀರಿರುತ್ತದೆ. ಅವ್ರು ಎಂತ ಮಾತನ್ನು ಬಿಟ್ಟೋಗಿದ್ದಾರೆ. ಒಂದೊಂದ್ಸಾರಿ ನ್ಯಾಯಾಲಯಗಳಲ್ಲಿ ಎಲ್ರಿಗೂ ನ್ಯಾಯ ಸಿಕ್ಕದೇ ಇರ್ಬೋದು, ಆದ್ರೆ ಗಾಂಧೀಜಿಯವರು ಹೇಳ್ತಾರಲ್ಲ, ಆತ್ಮಸಾಕ್ಷಿ ಅನ್ನೋದು ಇದೆಯಲ್ಲ, ಈ ನ್ಯಾಯಾಲಯಕ್ಕಿಂತ ನಾವು ನೋಡ್ತಕ್ಕಂಥ ನ್ಯಾಯಾಲಯಗಳು ಮೇಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕಾಗಿಯೇ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇನ್ನೊಬ್ರು ಮೆಚ್ಕೊಳ್ಳಿ ಬಿಡ್ಲಿ, ವಿರೋಧ ಮಾಡ್ಲಿ ಹೊಗಳ್ಳಿ, ತೆಗಳ್ಳಿ ಬಿಡ್ಲಿ, ಆದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಮಾತು ಹೇಳಿದ್ದಾರೆ. ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಭಾಷಣ ಮಾಡಿದ್ದಾರೆ. ಸಂವಿಧಾನದ ಮೇಲೆ ಅವತ್ತೇ ಮಾತನಾಡಿ ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನು ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಂದ್ರೆ, ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದೆ, ಹಾಗಾದ್ರೆ ಸ್ವಾತಂತ್ರ್ಯ ಬಂದಿತ್ತು, ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದೆ. ನಾವು 1950 ಜನವರಿ 26ನೇ ತಾರೀಕಿನಿಂದ ವೈರುಧ್ಯತೆ ಇರತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೆ. ಈ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಎಲ್ಲಿವರೆಗೆ ನಾವು ಈ ಅಸಮಾನತೆಗಳನ್ನು ಹೋಗ್ಲಾಡಿಸಲ್ಲ, ಅಲ್ಲಿವರೆಗೆ ರಾಜಕೀಯ ಸ್ವಾತಂತ್ರ್ಯ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಅವತ್ತೇ 1949 ಇಸ್ವಿ ನವೆಂಬರ್ 25ನೇ ತಾರೀಕಿಗೆ ಆಡಿರ್ತಕ್ಕಂಥ ಮಾತು. ಅದಕ್ಕೋಸ್ಕರ ನಾವು 2013 ರಿಂದ 18ರವರೆಗೆ ಅಧಿಕಾರದಲ್ಲಿದ್ದಾಗ, ಮತ್ತೆ ಕಾಂಗ್ರೆಸ್ ಪಕ್ಷ ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೊಂಡಿರ್ತಕ್ಕಂಥ ಪಕ್ಷ, ಸಂವಿಧಾನದ ಧ್ಯೇಯೋದ್ದೇಶಗಳನ್ನ ಪಾಲನೆ ಮಾಡ್ತಕ್ಕಂಥ ಪಕ್ಷ. ಹಿಂದೇನು ಮಾಡಿದೆ ಸ್ವಾತಂತ್ರ್ಯ ಬಂದ ಮೇಲೆ, ಈಗಲೂ ಮಾಡ್ತಾ ಇದೆ. ಆಗ ಅನೇಕ ಬಡವರಿಗೆ ಕಾರ್ಯಕ್ರಮಗಳನ್ನು ಮಾಡಿದ್ರು. ಈ ಮತ್ತೆ ಎರಡನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೂ ಕೂಡ ನಾವು ಅನೇಕ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ಕೊಡ್ತಕ್ಕಂಥ ಪ್ರಯತ್ನ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಯುವ ನಿಧಿ ಕಾರ್ಯಕ್ರಮಗಳು ಯಾಕೆ ಮಾಡ್ತಾ ಈ ಕಾರ್ಯಕ್ರಮಗಳ ಉದ್ದೇಶ ಜನರು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು ಇದಾರಲ್ಲ, ಅವ್ರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬತಕ್ಕಂಥ ಕೆಲಸ. ಈಗ ಜಾತಿ ವ್ಯವಸ್ಥೆ ಸುಲಭವಾಗಿ ಹೋಗಲ್ಲ. ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು, ಅಸ್ಪೃಶ್ಯತೆ ನಿವಾರಣೆಗೋಸ್ಕರ ಬಹಳ ಹೋರಾಟ ಮಾಡಿದ್ರು.
ಆದ್ರೆ ಇನ್ನೂ ಕೂಡ ಅಸ್ಪೃಶ್ಯತೆ ಇದೆ ಅನೇಕ ಕಡೆಗಳಲ್ಲಿ. ನಾವು ನೋಡ್ಲಿಕ್ಕೆ ಜಾತಿ ವ್ಯವಸ್ಥೆ, ಅಸಮಾನತೆ ಎಲ್ಲ ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಭಾಷಣ ಮಾಡೋದ್ರಿಂದ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಗಾಂಧೀಜಿಯವರು ಏನ್ ಹೇಳಿದ್ರು? ಹಳ್ಳಿಗಳ ಉದ್ಧಾರ ಆಗದೆ ಈ ದೇಶದ ಉದ್ಧಾರ ಆಗಲ್ಲ. ಸರ್ವೋದಯ ಆಗದೆ ಹೋದ್ರೆ ಉದ್ಧಾರ ಆಗಲ್ಲ. ಅಂಬೇಡ್ಕರ್ ಅವರು ಅಂತ್ಯೋದಯ ಆಗದೇನೆ ಉದ್ಧಾರ ಆಗಲ್ಲ. ಸೊ ಈ ಸಮಾನತೆ ತರಬೇಕು ಅಂತಕ್ಕಂಥದ್ದು ಮತ್ತು ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಸಮ ಸಮಾಜ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ. ಜಾತಿ ಸುಮ್ ಸುಮ್ಮನೆ ಹೋಗಲ್ಲ. ಎಲ್ರಿಗೂ ಸಮಾನತೆ ಬಂದಾಗ ಮಾತ್ರ, ಎಲ್ರಿಗೂ ಶಿಕ್ಷಣ ಸಿಕ್ಕಿದಾಗ, ಎಲ್ಲರೂ ಆರ್ಥಿಕವಾಗಿ ಸಮಾನರಾದಾಗ, ಎಲ್ರಿಗೂ ಸಾಮಾಜಿಕ ಸಮಾನತೆ ಬಂದಾಗ ಜಾತಿ ಅದು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಬಸವಣ್ಣವರು 850 ವರ್ಷಗಳ ಹಿಂದೆನೇ ಹೇಳಿದ್ರು, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಮಹಾತ್ಮ ಗಾಂಧೀಜಿಯವರು ಕೂಡ ಸಮಾನತೆ, ಭಾತೃತ್ವದ ಬಗ್ಗೆ, ಪ್ರೀತಿ ವಾತ್ಸಲ್ಯದ ಬಗ್ಗೆ, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ, ಗ್ರಾಮೀಣ ಭಾರತದ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗ ನಾವು ಸ್ವತಂತ್ರ ಭಾರತದಲ್ಲಿದ್ದೀವಿ. ಗಾಂಧೀಜಿಯವರು ಹೇಳಿದಂತ, ಅಂಬೇಡ್ಕರ್ ಅವರು ಹೇಳಿದಂತ ಮಾತುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಆ ದಿಕ್ಕಿನಲ್ಲಿ ನಡೀತಕ್ಕಂಥದ್ದೇ ಮಹಾತ್ಮ ಗಾಂಧೀಜಿಯವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥದ್ದು. ಇವತ್ತು ಕಾಕತಾಳೀಯ ಎಂಬಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ, ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಂದ್ರೆ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತ ಕಂಡಂತ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಅಂತಂದ್ರೆ ಲಾಲ್ ಬಹದ್ದೂರ್.
ನಾನು ಪ್ರಾಮಾಣಿಕತೆ ಬಗ್ಗೆ ಬಹಳ ಉದ್ದನೆ ಭಾಷಣ ಮಾಡಕ್ ಹೋಗಲ್ಲ. ಆದ್ರೆ ಪ್ರಾಮಾಣಿಕವಾಗಿದ್ದರೂ ಪ್ರಧಾನಮಂತ್ರಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅವರು ಅಧಿಕಾರದಲ್ಲಿರೋವರೆಗೆ ಅವರು ಸ್ವಾತಂತ್ರ್ಯ ಯೋಧರು, ಅವರು ಪ್ರಾಮಾಣಿಕವಾಗಿ. ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ವಿಚಾರಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ವಿಚಾರ, ಅವರು ಮಾಡಿದಂಥ, ಅವರು ಬದುಕಿದಂಥ ರೀತಿ ನಮಗೆ ಮಾರ್ಗದರ್ಶನ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತೇನೆ. ಅದೇ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಗಾಂಧೀಜಿಯವ್ರ ಬಗ್ಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಬಹಳ ದೀರ್ಘವಾಗಿ ಭಾಷಣ ಮಾಡ್ಬೋದು, ಅದು ನಾನು ಮಾಡಕ್ ಹೋಗಲ್ಲ. ನಾವೆಲ್ಲರೂ ಅವ್ರು ಹಾಕೊಟ್ಟಂತ ಮಾರ್ಗ ಅದ್ರಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡೋಣ. ನಾವೆಲ್ಲ ಅವ್ರು ಹೇಳಿದ ರೀತಿಯಲ್ಲಿ ಆಗ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ. ಮಹಾತ್ಮ ಗಾಂಧೀಜಿ ನಾವು ಆಗಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ನಾವು. ಅವರಿಗೆ ಮಹಾತ್ಮ ಅಂತ ಕರೆದ್ರಲ್ಲ, ಅಲ್ಲ, ರಾಷ್ಟ್ರಪಿತ ಮಹಾತ್ಮ. ಎಲ್ಲರೂ ಆಗಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಅವ್ರು ನಡೀತಕ್ಕಂಥ ದಾರಿಯಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡ್ಬೋದು. ಅದನ್ನ ಮಾಡದೆ ಅವರು ಸಲ್ಲಿಸ್ತಕ್ಕಂಥ ಗೌರವ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳನ್ನ ಈ ನಾಡಿನ ಜನತೆಗೆ, ಈ ದೇಶದ ಜನತೆಗೆ, ನಿಮಗೆಲ್ಲ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಆಮೇಲೆ ಇನ್ನೊಂದು ಹೇಳೋದು ಬಿಟ್ಬಿಟ್ಟೆ, ವಿಶ್ವಕುಮಾರ್ ಹೇಳಿದಾರಲ್ಲ, ಗಾಂಧಿ ಭವನಗಳಲ್ಲಿ ಅವು ಸರಿಯಾಗಿ ನಡೀತಾ ಇಲ್ಲ, ಅವಕ್ಕೆ ಸ್ವಲ್ಪ ಅನುದಾನ ಕೊಡಬೇಕಾಗ್ತದೆ ಮತ್ತೆ ಸರಿ ಮಾಡಿಸ್ತಕ್ಕಂಥ ಅವು ಎಲ್ಲ ಇನ್ನೂ ಕೆಲವೆಲ್ಲನೂ ಕಟ್ಟಿಲ್ಲ. ನಾನು ಅವತ್ತು ಓ ಶ್ರೀನಿವಾಸಯ್ಯನವರು ಗಾಂಧಿ ಭವನ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ಎಲ್ಲ ಜಿಲ್ಲೆಗಳಲ್ಲೂ ಮಾಡಿ ಅಂತ ಹೇಳಲಿಲ್ಲ, ಗಾಂಧಿ ಭವನ ಮಾಡಿ ಅಂತ ಹೇಳಿದ್ರು. ನಾನು ಹೇಳಿದೆ, ಎಲ್ಲ ಜಿಲ್ಲೆ, ಆಗ 30 ಜಿಲ್ಲೆ ಇದೆ, ಈಗ 34 ಜಿಲ್ಲೆ ಆಗ್ಬಿಟ್ಟಿದೆ. 30 ಜಿಲ್ಲೆಗಳಲ್ಲೂ ಕೂಡ ಗಾಂಧಿ ಭವನಗಳು ನಿರ್ಮಾಣ ಮಾಡೋಣ. ಒಂದು ಗಾಂಧಿ ಭವನಕ್ಕೆ 3 ಕೋಟಿ ಜಿಲ್ಲೆಗೆ ಒಂದರಂತೆ ಕೊಡ್ತೀನಿ ಅಂತ ಹೇಳಿ ಕೊಟ್ಟು 90 ಕೋಟಿನೂ ರಿಲೀಸ್ ಮಾಡ್ಬಿಟ್ಟೆ.
ಇನ್ನೂ ಉಳಿದ ಜಿಲ್ಲೆಗಳಲ್ಲೂ ಮಾಡೋಣ. ಮತ್ತೆ ಅವ್ರನ್ನೆಲ್ಲ ಸಕ್ರಿಯವಾಗಿ ಕೆಲಸ ಮಾಡೋ ರೀತಿಯಲ್ಲೂ ಕೂಡ ಮಾಡೋಣ. ಮತ್ತೆ ಯಾವ್ಯಾವ ಕಟ್ಟಿಲ್ಲ ಅಲ್ಲೂ ಕಟ್ಟಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಎಲ್ಲಿ ಕೆಲವು ಜಾಗ ಸಿಕ್ಕಿಲ್ಲ, ಕೆಲವು ಕಡೆ ಕಟ್ಟಿಲ್ಲ, ಅವ್ರು ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮಗೆಲ್ಲ ಮತ್ತೊಮ್ಮೆ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ.